ಜನಸೇವಾ ಕನ್ನಡ ಟಿವಿ.
ಮಂಡ್ಯದಲ್ಲಿ ಒಂಬತ್ತು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಚಾಲನೆ. ಮಂಡ್ಯ ನಗರದ ಹೊಸಹಳ್ಳಿಯ ಗುರುಮಠದ ಬಳಿ ಕರ್ನಾಟಕ ಸರ್ಕಾರದ ಎಸ್ಎಫ್ಸಿ ಅನುದಾನದಲ್ಲಿ ಮಂಡ್ಯ ನಗರಸಭಾ ವ್ಯಾಪ್ತಿಯ ಒಂಬತ್ತು ಕೋಟಿ ವೆಚ್ಚದ ಹೊಸಹಳ್ಳಿ ಹನಿಯಂಬಾಡಿ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಹೊಸಹಳ್ಳಿಯ ತಂಪಿನ ಮಾರಮ್ಮ ದೇವಸ್ಥಾನದ ನೆಲಹಾಸು ಕಾಮಗಾರಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭೆ ಸದಸ್ಯರುಗಳಾದ ಮುಖಂಡರಾದ ಹೊಸಹಳ್ಳಿ ಶೇಖರ್, ಶ್ರೀಕಾಂತ್ ಜಿಕೆ, ಟೆಕ್ನಿಕ್ ಮಂಜು, ಶಿವಲಿಂಗೇಗೌಡ, ನಾಗೇಶ್, ಬೇಲೂರು ಸೋಮಶೇಖರ್ ಇತರರು ಸೇರಿದಂತೆ ಉಪಸ್ಥಿತರಿದ್ದರು.
ಕೈಗೆತ್ತಿಕೊಂಡು ಜನರು ಹನಿಯಂಬಾಡಿ ಹಾಗೂ ಹೊಸಳ್ಳಿ ಈ ಮುಖ್ಯ ರಸ್ತೆಯು ಬಹಳ ಹಾಳಾಗಿತ್ತು. ಇದನ್ನ ಎಂಬತ್ತು ಲಕ್ಷ ರೂಪಾಯಿ ರೂಗಳನ್ನ ಮೀಸಲಿಟ್ಟು ಈ ಹೆಸರು ಜಿಲ್ಲಾ ಇವತ್ತು ಗುದ್ದಲಿ ಪೂಜೆಯನ್ನು ನಡೆಸಿಕೊಟ್ಟಿದ್ದಾರೆ. ಈ ಗುದ್ದಲಿ ಪೂಜೆ ನಡೆಸಿಕೊಟ್ಟಂತಹ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಒಂದು ಒಂದು ಕೋಟಿ ಹಂಗೆ.
ಅದೇ ರೀತಿ ನಮ್ಮ ಪೌರಾಯುಕ್ತರು
ಆನ್ಗೋಯಿಂಗ್ ಐವತ್ತು ಕೋಟಿ ಕೆಲಸ ನಡೀತಿದೆ ಸಿಟಿ. ಅದೇ ಎರಡು ಅಲ್ಲಲ್ಲ.
ನಗರಸಭೆಯ ಎಲ್ಲ ಸದಸ್ಯರು.
ವಿಶೇಷ ಅನುದಾನ ಒಂಬತ್ತು ಕೋಟಿ ರೂಪಾಯಲ್ಲಿ ಮಂಡ್ಯದ ವಿವಿಧ ರಸ್ತೆಗಳ ಅಭಿವೃದ್ಧಿ ಮತ್ತು ಚರಂಡಿ ಅಭಿ- ನಮ್ಮ ರುದ್ರಪ್ಪ ಮಂಡ್ಯ ನಗರದ ಸಾರ್ವಜನಿಕರು ಕೇಳ್ತಾ ಇದ್ದಿದ್ದು ಎರಡು, ಒಂದು ರೈಲ್ವೆ ಸ್ಟೇಷನ್ ಮುಂದೆಗಡೆ ರೋಡು, ಎರಡನೇದು ಮಂಡ್ಯ ಸರ್ಕಲ್ ಇಂದ ಮಾರಮ್ಮ ವಿಷ್ಣು ಮಾರಮ್ಮ ಸರ್ಕಲ್. ಒಂದು ಬಹಳ ಜನ ಇದು ಬಹಳ ಹದಗೆಟ್ಟಿದೆ, ಈ ರಸ್ತೆ ಆಗ್ಲೇಬೇಕು ಅಂತ ಬಹಳ ಬೇಡಿಕೆ ಇತ್ತು. ಈಗ ರೈಲ್ವೆ ಸ್ಟೇಷನ್ ಮುಂಭಾಗದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮೂವತ್ತ ಎಂಟು ಲಕ್ಷ ರೂಪಾಯಿ ಮುಗಿದಿದೆ ಆಲ್ರೆಡಿ. ಈಗ ಇದು ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ಭಾಗಗಳಲ್ಲಿ ಮುಖ್ಯ ರಸ್ತೆಗಳನ್ನ ಮಾಡುವಂತ ಪ್ರಥಮ ಭೂಮಿ ಪೂಜೆಯನ್ನ ಇವತ್ತು ಮಾಡಿದೀವಿ. ಸೋಮವಾರ ಒಳಲು ಸರ್ಕಲ್ ಅಲ್ಲಿ ಇನ್ನ ನಾಲ್ಕೂವರೆ ಕೋಟಿ ರೂಪಾಯಿನ ಭೂಮಿ ಪೂಜೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಈಗ ಒಟ್ಟು ಐವತ್ತು ಕೋಟಿ ರೂಪಾಯಿದು ಕಾಮಗಾರಿ ಕೆಲಸ ಆರಂಭ ಆಗಿದೆ ಮತ್ತು ಆರಂಭ ಆಗಬೇಕು. ಮಂಡ್ಯ ನಗರಕ್ಕೆ ಈ ಹೈವೇ ರಸ್ತೆ ಮತ್ತೆ ಹಲವಾರು ಅಭಿವೃದ್ಧಿ ಮುಗಿದಿರೋ ಬಿಟ್ಟು ಇವಾಗ ನಿಮಗೆ ಮಹಾವೀರ್ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ ಕೇವಲ ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲಿ ಟೆಂಡರ್ ಕರಿತೀವಿ, ಅದನ್ನು ಕೂಡ ಅಭಿವೃದ್ಧಿಯನ್ನ ಮಾಡ್ತೀವಿ. ನೀವು ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿಯನ್ನ ಹಾಕೋದು ಬೆಂಗಳೂರು ಅಂತ ಮಹಾನಗರಗಳಲ್ಲಿ ಮಾತ್ರ ಹಾಕ್ತಾರೆ, ಹೊರ ಜಿಲ್ಲೆಗಳಲ್ಲಿ ಹಾಕಲ್ಲ. ಆದ್ರೆ ನಾವು ಇಡೀ ನಗರವನ್ನ ಸೌಂದರ್ಯೀಕರಣ ಮಾಡಬೇಕು ಅಂತ ಹೇಳಿ ಅದನ್ನ ಡೆಲ್ಟಾದ ಸಹಯೋಗದೊಂದಿಗೆ, ನಗರಸಭೆ ಸಹಯೋಗದೊಂದಿಗೆ ಮಾಡ್ತಾ ಇದೀವಿ. ಅಲ್ಲಿ ನಿಮಗೆ ಸೈಕಲ್ ಟ್ರ್ಯಾಕ್ ಇರುತ್ತೆ, ಉತ್ತಮ ದರ್ಜೆಯ ಫುಟ್ಪಾತ್ ಇರುತ್ತೆ, ಗಿಡ ಬೆಳೆಸ್ತೀವಿ, ಸರ್ಕಲ್ ಅಭಿವೃದ್ಧಿ ಇರುತ್ತೆ. ಅದು ನೀವು ರಸ್ತೆ ಆದ್ಮೇಲೆ ಅಲ್ಲಿ ಡಾಂಬರೀಕರಣ ಮತ್ತೆ ಸಿಮೆಂಟ್ ಬದಲಿ ವ್ಯವಸ್ಥೆಯ ರಸ್ತೆಯನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಇಡೀ ರಸ್ತೆಯನ್ನ ಕಲ್ಲಲ್ಲಿ ಮಾಡೋದು ಅಂತ ಹೇಳಿ ಡಿಸೈಡ್ ಆಗಿದೆ. ಆಗ ನಿಮ್ಗೆ ನೋಡಕ್ಕೂ ಚೆನ್ನಾಗಿರುತ್ತೆ, ಬಾಳಿಗೆನು ಬರುತ್ತೆ. ಇನ್ನೊಂದು ಚಾಮುಂಡೇಶ್ವರಿ ದೇವಸ್ಥಾನ ಮತ್ತೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ರಸ್ತೆ ಮೂರು ಕೋಟಿಯಲ್ಲಿ ನಡೀತಾ ಇದೆ. ಆದ್ರೆ ಮುಂದುವರೆದ ಹಾಗೆ ಚಾಮುಂಡೇಶ್ವರಿಯಿಂದ ಗೌರಿಶಂಕರ ನಮ್ಮ ಕ್ಷೇತ್ರದ ಭಾಗವರೆಗೂ ಕೇವಲ ಒಂಬೈನೂರು ಮೀಟರ್ಗೆ ಆರೂವರೆ ಕೋಟಿ ರೂಪಾಯಿಯಲ್ಲಿ ಆ ರಸ್ತೆಯನ್ನು ಕೂಡ ಉತ್ತಮ ದರ್ಜೆಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ. ಈಗ ಒಂಬತ್ತು ಕೋಟಿ.
ಶಾಸಕರು ಯಂಗ್ ಅಂಡ್ ಎನರ್ಜಿ ನಮಗೆ, ಆದ್ರಿಂದ ಅವರ ತುಡಿತ ನಮ್ಮ ಮಿಡಿತ ಎರಡು ಒಂದೇ. ಆದ್ರಿಂದ ನಗರದ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಸಾರ್ವಜನಿಕರಲ್ಲಿ ಒಂದು ಮನವಿ. ಏನಂದ್ರೆ ಇವಾಗ ಶಾಸಕರು ಹೇಳಿದ್ದಾರೆ, ನಮ್ಮ ಅಂಗಡಿ ಮುಂದ್ಗಡೆ ಅದೋಯ್ತು ಇದೋಯ್ತು ಜಾಗ ಕೊಡಲ್ಲ ಅಥವಾ ಅಂತ ಅಡ್ಡಿಪಡಿಸದೆ ಎಲ್ಲರೂ ಅಭಿವೃದ್ಧಿಗೆ ನೀವು ಸಹಕರಿಸಿದ್ರೆ ಅದಂತ ಅವಕಾಶ ಮತ್ತೆ ನಮ್ಗೆ ಸದುಪಯೋಗ ಮತ್ತೊಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಭಿವೃದ್ಧಿ ಒಂದೇ ಸರಿ ಬರೋದು, ಸರಾಸರಿ ಬರಲ್ಲ. ಆದ್ರಿಂದ ನಮ್ಮ ಮಂಡ್ಯ ಜನತೆಯಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ಯಾವುದೇ ಕಾಮಗಾರಿ ಮಾಡಿದಾಗ ನೀವು ಅಡ್ಡಿಪಡಿಸದೆ, ಯಾರದೇ ಇನ್ಫ್ಲೂಯೆನ್ಸ್ ಕೊಡದೆ ಅವ್ರ ಕಾಮಗಾರಿ ಮಾಡಿಕ್ಕೆ ಅನುವು ಮಾಡಿಕೊಟ್ರೆ ನಮ್ಗೆ ಬಹಳ ಅನುಕೂಲ ಆಯ್ತದೆ. ಅದೇ ರೀತಿ ಇವಾಗ ಶಾಸಕರು ಇಷ್ಟೆಲ್ಲ ಹೇಳಿ ಅಭಿವೃದ್ಧಿಯ ನಮ್ಮ ಒಗ್ಗೂಡಿ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಎಂ ಪಿ ಸಾಹೇಬರು ಶಾಸಕರ ಸಹಯೋಗದಲ್ಲಿ ಅರವತ್ತಾರು ಕೋಟಿ ರೂಪಾಯಿ ಸಿ ಆರ್ ಎಫ್ ಫಂಡ್ನಿಂದ ಮಂಡ್ಯದ ಒಳಭಾಗದಲ್ಲಿ ಹಾಗೂ ಹೊರಭಾಗದಲ್ಲಿ ಅರವತ್ತಾರು ಕೋಟಿಯನ್ನು ಈ ಸಲ ಏಪ್ರಿಲ್ ಎಂಡಿಗೆ ಅಂದ್ರೆ ಮೇ ಮೊದಲೇ ವೀಕ್ ಕೊಡ್ತೀನಿ ಅಂತ ಹೇಳಿ ಮಂಡ್ಯದಲ್ಲಿ ಹೇಳಿದ್ದಾರೆ. ಅವ್ರನ್ನು ಒಳಗೊಂಡಂತೆ, ಶಾಸಕರು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನ ಇನ್ನೂ ಜೋರಾಗಿ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲ ನನ್ನ ಹಿತೈಷಿಗಳಿಗೂ ನನ್ನ ನಗರಸಭಾ ಸದಸ್ಯರುಗಳು ಮತ್ತೊಮ್ಮೆ ವಂದನೆಗಳು.
ಚೆನ್ನಾಗಿ ಮಾಡಿದಿರಾ?
ತಂಪಾಗಿರ್ಬೇಕು ಮುಂದಕ್ಕೆ ಸೀಟು.
ಆ ರಾಮ್ ರಾಮನಹಳ್ಳಿಯವ್ರು ಇದು ಮಾಡ್ಕೊಂಡಣ. ಇದಕ್ಕೆ ಪಾಪಚ ಇಲ್ಲಿ ಮನು ಅಂತ ಅನ್ನೋನು ಮುತುವರ್ಜಿ ವಹಿಸ್ತಾ, ಇಲ್ಲಿ ಯಾರು ಮುಖಂಡರುಗಳು ಮುತುವರ್ಜಿ ವಹಿಸ್ಕೊಳ್ಳಿಲ್ಲ ಅಣ್ಣ. ಈ ಹುಡುಗನ ಕೈ ಮುತುವರ್ಜಿ ವಹಿಸಿ ಸುಮಾರು ಏಳರಿಂದ ಹತ್ತು ಲಕ್ಷ ರೂಪಾಯಿ ಇವನೇ ಬಂಡವಾಳ ಹಾಕಿದ್ದಾನೆ ಪಾಪಚ. ಏನು ಅಷ್ಟೊಂದು ಕಲೆಕ್ಷನ್ ಆಗಿಲ್ಲ. ಹಂಗಾಗ್ಲಾಗಿ ದಯಮಾಡಿ ಇದನ್ನ ಕಟ್ತಾ ಇದ್ರೆ ನಮ್ಗೆ ಬೇಕು ದೇವಸ್ಥಾನಕ್ಕೆ ಅಂತ. ದಯಮಾಡಿ ಇದಕ್ಕೊಂದು ತಮ್ಮಿಂದ ಚೂರು ಸಹಾಯ ಮಾಡಿಕೊಟ್ರೆ ಹಾಂ ಮಾಡ್ಕೊಳ್ಳೋಣ.
ಹಾಕೋಣ, ನೋ ಪ್ರಾಬ್ಲಮ್, ಹಾಕೋಣ. ಟ್ರಸ್ಟ್ ಯಾವ ಜಾಗ? ಗೌರ್ಮೆಂಟ್ ಜಾಗ. ಆಯ್ತು, ಹಾಕ್ತೀವಿ.
ಯೂಸ್ ಮಾಡ್ಕೊಂಡು ರಾಮನಹಳ್ಳಿ ಕಡೆಯಿಂದ.
ಬರ್ಕೊಂಡಿರ ಮನೋಜ.